ಅಂತ ಈ ಅನ್ನದ ಕೊಟ್ಟು ಕೆಲಸ ಮಾಡೋಂಥ ಪುಣ್ಯಾತ್ಮರು ಇವರು. ಇವರಿಗೆಲ್ಲ ಒಂದ್ಸರಿ ಯಾರ ಪಟ್ಟ ಕೈ ತಂಗಿ ಮಕ್ಕಳು ನೀವು, ಯಾರು ಗೊತ್ತಾಗಲ್ಲ ನನಗೆ. ಸರಿ, ಇವರಿಗೆಲ್ಲ ಕ್ಲಾಸ್ ಹಾಕ್ಬಿಡಿ ಅಪ್ಪ. ನಿಮ್ಮ ನಿಮ್ಮ ಅಮ್ಮರಿಗೆ ಕೊಟ್ಬಿಟ್ಟು ದಯವಿಟ್ಟು, ಬೇರೆ ಮನೆ ಕೊಟ್ಬಿಡ್ರಿ. ಮತ್ತೆ ಯಾರಿಗಾರ ಕೊಟ್ಬಿಟ್ಟಿರಾ? ನಿನ್ನ ನಂಬಕಾಲ ನಿಮ್ಗೆ ಕೊಡಲ್ಲ ಹೋಗಿ. ನಿಮ್ಗೆ ಕೆಲಸ ಮಾಡ್ರೆ ನಾನೇ ಕೊಡ್ತೀನಿ.
ಅಪ್ಪ ಕುತ್ಕೊಂತೀನಿ.
ಯಾರು ಯಾರು ನೀನು? ಗಾಳಿ ಬೇಕಾಯ್ತು ಪಾಪ. ಇದು ಪೂಜಾ ಬಾ ಮಗ, ಕರ್ಕೊಂಡೋಗು.
ಅಪ್ಪ, ನಾನು ಚೌಡಮ್ಮ ಕಣ, ನಾನು ಚೌಡಮ್ಮ,
ತಮಾಷೆಗೆ ಅಂತ ಕೊಡ್ತೀನಿ. ಆ ಚೌಡಿ
ಚೌಡಮ್ಮ ಕಣ.
ಚೌಡಿ ಅಂತ ಸುಮ್ಕೂತೀನಿ.
ಅವನು ಏನು, ನಾನೇನು ಮಾಡಿಲ್ಲ ಮಗನೇ.
ಇವ ಅಮ್ಮ ಸಣ್ಣ ಮಾಡು ಮತ್ತೆ.
ಯಾವ ಸಣ್ಣ ಮಾಡಲ್ಲ, ಈಕಿನೇ ಸಣ್ಣ ಮಾಡ್ತಾ ಇದ್ದೀನಿ.
ಏ ಯಾವ ಊರಿನಿಂದ?
ನಂದು ಬೋರ್ನಲ್ಲಿ ಕಣಪ್ಪ.
ಬೋರ್ನಹಳ್ಳಿ. ಇಲ್ಲೆಲ್ಲ ಬಂದು ಈ ತರ ಸುಮ್ ಸುಮ್ಮನೆ ಯಾಕೆ ಮನ್ಸನ್ನ ಏನಿಸ್ತೀರಿ? ಕೆಲವ್ರು ನಂಬಲ್ಲ ಅಂತಾರೆ, ದೇವ್ರಿಲ್ಲ ದೆವ್ವಿಲ್ಲ ಅಂತಾರೆ.
ಅಲ್ಲ ಕಣಪ್ಪ, ನಾನು ನಾನು ಬಂದಿಲ್ಲ ಮಗನೇ.
ನೀವು ಯಾರು ಟೆಸ್ಟಿಸ್ ಮಾಡಕ್ ಬಂದಿದ್ದಾರೆ ಆಮೇಲೆ ದೆವ್ವಿಲ್ಲ ಅಂತವ.
ಯಪ್ಪ, ಅದೇ ಮರಿ ಕಡಿತೀನಿ, ಮಗಳು ತಗೊಂಬಂದ್ರೆ ಅಂತ ಆಜ್ಞೆ ಕೊಟ್ಟಿದ್ಲು, ಅದಕ್ಕೆ ಬಂದಿದ್ದೆ.
ಯಾರು?
ಯಾರು ಅಲ್ಲ, ಇವ್ರಮ್ಮನ್ನ ಚಿಕ್ಕಪ್ಪನ ಹೆಂಡ್ತಿ ಮಗನೇ, ಯಾರು ಅಲ್ಲ.
ಹ್ಮ್ ಏನಾಗ್ಬೇಕು ನಿನಗೆ ಇವರು? ಅಕ್ಕನ? ಯಜಮಾನ್ರು ಬಂದ್ಯಾರ?
ಹಾ, ಬಂದಿದ್ದಾರೆ ಮಗ್ಳಲ್ಲಿ.
ಎಲ್ಲಿ ಯಜಮಾನ್ರು?
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಬಾರೋ ಅಮ್ಮ, ಅಲ್ಲೇ ಅಮರ್ಗಂಡ ಬಾ.
ಅವನ್ ನೋವು ಅವನ ಕಷ್ಟ,
ನೋಡಿರಲ್ಲಿ ಪೇಷಂಟ್ ಹೆಂಡತಿ ಹುಷಾರ್, ಗಂಡ ಹಿಂಗೆ ನಿಂತ್ಕೊಂತಾನೆ.
ಅವನ್ ನೋವು ಕಷ್ಟ ಬೇಡ, ಯಾವ ಹೆಣ್ಮಕ್ಳಿಗೂ ಕೊಡ್ಬಾರ್ದು.
ಆಯ್ತಾ? ಮೊಮ್ಮಗಳು ಹುಷಾರಿಲ್ಲ ಅಂದ್ರೆ ಅಜ್ಜಿ ಬರ್ತಾಳೆ. ಇಲ್ಲಿ ಬಾರೋ, ಬಿದ್ಮೇಲೆ ಕಂಪ್ಲೇಂಟ್ ಕೊಡಕ್ ಬಾರ ಬರ್ತೀರಿ ಅಲ್ವಾ?
ಅಮ್ಮು, ಈ ಕಡೆ ಬಾ ಅಮ್ಮು.
ಒಮ್ಮೆ ಬಿದ್ದರೆ ಕಂಪ್ಲೇಂಟ್ ಕೊಡ್ತಾನೆ ಹೋಗಿ, ನಮ್ಮ ಹೆಂಡತಿ ಬಿದ್ದ ಅಂತ. ಲೇಡೀಸ್ ಬೇರೆ ಆಮೇಲೆ ಎಲ್ಲ ಆಚಾರ.
ಅವನು ತಲೆ ಕೆಡ್ಸ್ಕೊಂಡೆ ಮಗನೇ, ನಾನು ಇಷ್ಟು ಅಯ್ಯೋ ಅನ್ಸ್ತದೀನಿ ಅಂದರೆ ಅವನಿಗೆ ಅವನಿಗೆ ಅಷ್ಟು ಅಯ್ಯೋ ಅನ್ಸ್ತದೀನಿ ನಾನು.
ತಲೆ ಕೆಡ್ಸೋಣ ನಾನು ಯಾರನ್ನ?
ಅವನಿಗೆ ತಲೆ ಕೆಡಿಸ್ತೀನಿ ನಾನು.
ಯಾರಿಗೆ? ಯಾರನ್ನ ಏನಿಸ್ತಿದೀಯಾ?
ಅಯ್ಯಪ್ಪ, ಆ ಮಗನ ಅಯ್ಯೋ ಅನ್ಸ್ತದೀನಿ ಕಣಪ್ಪ.
ನಿನ್ನೇನಪ್ಪ ಏನಿಸ್ತೈತ?
ಹ್ಞೂ,
ಒಂದೂವರೆ ತಿಂಗಳಾಯ್ತು ಸ್ವಾಮಿ ಇದು ಹಿಂಗಾಗಿ. ಇವಾಗ್ಲೂ ದೇವಸ್ಥಾನಕ್ಕೆ ಹೋಗಿ ಗೊತ್ತಿಲ್ದಂಗೆ ಎಳ್ಕೊ ಬಂದಿದ್ದೀನಿ.
ಅವನು ಊರ್ ಮುಂದೆ ಒಪ್ಕೊಬೇಕಾಯ್ತು ಮಗನೇ.
ನನ್ನ ಮ ಒಂದೂವರೆ ತಿಂಗಳು ನನ್ನ ಮಗ್ಳಿಗೆ
ಒಂದೂವರೆ ತಿಂಗಳಿಂದ ಏನಿಸ್ತವ್ರ?
ಒಂದೂವರೆ ತಿಂಗಳಿಂದ ಅಲ್ಲ ಮಗನೇ,
ಇದೇ ಜಾಗದಲ್ಲಿ ನಾನು ಬರ್ತಾ ಇದ್ದೀನಿ. ನನ್ನ ಮಗಳಿಗೆ
ಆ
ಒಂದು ಒಂದೂವರೆ ತಿಂಗಳಿಂದ ಅಯ್ಯಂಜಿಲ್ಲ ಮಗನೇ.
ಬೇಜಾರಾಯ್ತಾ?
ಒಂದೂವರೆ
ಅಮ್ಮು.
ಆ
ತಿಂಗಳಿಂದ ರಾತ್ರಿನೇ ನಾನು ತಗೊಂಡೋಗ್ಬೇಕು ಅಂತ ಬಂದಿದ್ದೆ.
ತಗೊಂಡೋಗ್ಬಿಡು ತಗೊಂಡೋಗ್ಬಿಡು.
ಅಯ್ಯಪ್ಪ, ಅವ್ರ ಮನೆ ಅವ್ರ ಮನೆ ಆ ಅಜ್ಜಿ ಚಾಟಿ ಇಟ್ಕೊಂಡ್ ಬಂದ್ಬಿಡ್ತಾಳೆ, ಎಲ್ಲೋದ್ರು ಹಿಂದೆ ಬರ್ತಾಳೆ.
ಅವನಿಗೂ ಬೇಜಾರಾಯ್ತಂತ ಸುಮ್ಮನೆ ಯಾಕೆ ತಗೊಂಡೋಗ್ಬಿಡು. ಆ
ಅಯ್ಯಪ್ಪ, ಅವ್ರ ಮನೆ ಅಜ್ಜಿ
ಇವ್ರು ಹೇಳಿದ ಕೆಲಸ ಒಂದೋ ತಿಂಗಳು ಸಾಕಾಯ್ತಂತೆ. ಅದೇ ಹತ್ತೊಂಬತ್ತು ವರ್ಷ ಆಯ್ತು ನಂಗೆ ದೇವ್ರ ಸಿಕ್ಕಿ. ಎಂಟು ವರ್ಷ ಓದ್ಕೊಂಡು ಕೊಡ್ತೀನಿ ಕಾಣುತ್ತಾ? ಕರೆಂಟು ಕೊಟ್ಟಾರೆ, ಕಲ್ಲು ಹೊಡ್ತಾರೆ, ಸ್ಟೇಷನ್ಗೆಲ್ಲ ಹೋಗಿ ಬಂದಿನಿ ನಾನು. ಬೆಳಗ್ಗೆಯಿಂದ ಕಾಲು ನಾವು ನೀರು ಹತ್ತು ಕಾಲಿಗೆ ಬಂದು ನರಾರೇ ಬಡ್ಕೊಂತೀರಿ ಎಲ್ಲ ಸಮಯ.
ನನ್ನನ್ನ
ಇವ್ನಿಗೆ ಸಾಕಾಯ್ತಂತ ಒಂದಿಸ್ಗೆ. ಇವ್ರ ಕಾಲು ಒಂದ್ಸರಿ ನಂದ
ಒಂದೇ ಸಲ ಮಗನೇ, ಅವನಿಗೆ ವಾರ
ಇವ್ನು ಒಂದೋ ತಿಂಗಳು ಸಾಕಾಯ್ತಂತ ಇವನಿಗೆ. ನಾವು ನಿದ್ದೆನೆ ಮಾಡಿ ಯಾವ್ದೋ ಕಾಲ ಆಯ್ತಣ್ಣ ಅಲ್ವಾ?
ರಾತ್ರಿ ಎಲ್ಲ ನಿದ್ದೆ ಬರ್ತಿಲ್ಲ
ಮೂರುವರೆ ಬರ್ತಾರಣ್ಣ, ದೇವಸ್ಥಾನ ಲೇಟ್ ಆಗತ್ತ ಅಂತ ಬಾಕಲ್ ಬಿಡಿತಾರೆ. ಇವ್ನಿಗೆ ಸಾಕಾಯ್ತಂತೆ ಒಂದು ಒಂದು ಎಂಟಿಗೆ. ಹೆಂಗೆ ಹೇಳ್ಕೊಂತ ನೋಡು, ಆರಾಮನಿತ್ತಾನೆ, ಸಾಕಾಯ್ತಂತ ಅವನಿಗೆ. ಎಲ್ಲ ನನ್ನ ಮಕ್ಕಳು ಮೈಕೈ ನೋವು ಹಂಗೆ ಇಲ್ಲ.
ನಾನು ರಾತ್ರಿ ತಗೊಂಡೋಗಿನ ಅಂತ ಮಾಡಿದೆ.
ತಗೊಂಡು ಹೋಗ್ಬಿಡತ್ತ ಹೋಗು. ಇವ್ ಯೋಮನ್ ತಗೊಂಡೋಗು.
ನನಗೆ ಯಾರು ಯಾರ ಸಹವಾಸನೂ ಬೇಡ ಕಣ, ನನಗೆ ಯಾರ ಸಹವಾಸನೂ ಬೇಡ, ಸಾಕು.
ಇಲ್ಲಿ ಬಂದ್ಮ್ಯಾಗ ಯಾರನ್ನ ತಾದಕ್ಕಾಗಲ್ಲ.
ಟೂರ್ ಹೋಗ್ತೀಯಾ? ಟೂರ್ ಹೋಗ್ತೀಯಾ?
ನಾನು ಯಾರು ಟೂರು ಹೋಗಲ್ಲ, ನಾನು ಸ್ಥಳಕ್ಕೆ ಕಳಿಸ್ಬಿಡಪ್ಪ, ಹೋಗಿ ಕುತ್ಕೊಂತೀನಿ. ಯಾರ ಸವಸ ಬೇಡಪ್ಪ, ನಿನ್ ಸವಸಕ್ಕೆ ಬರಲ್ಲ.
ಫೋನ್ ನಾನೇ ತಗೊಂಡೋಗ್ತಾ
ನನ್ನ ಸುದ್ದಿ ಮಾತಾಡ್ಕೊಡ್ ನೀನು, ಹೇಳ್ತೀನಿ ನಾನು. ನನ್ನ ಸುದ್ದಿ ಮಾತಾಡ್ದೆ ಅಂದ್ರೆ ನಿನ್ನ ಬಾಕ್ಲಿಗೆ ಬರ್ತೀನಿ, ಆಯ್ತಾ? ನನ್ನ ಸುದ್ದಿ ಮಾತಾಡ್ಕೊಡ್ದು, ಅವ್ರು ಮಾಡ್ಸಿದಾರೆ, ನೀನು ನನಗೆ ತಲೆ ತಿಂತದಿ ಅಂತ ಹೇಳ್ಕೊಡ್ ನೀನು ಹೆಂಡ್ತಿಗೆ. ಹೇಳ್ತೀನಿ ಕೇಳು, ಇವತ್ತೇ ಲಾಸ್ಟ್, ಇವತ್ತೇ ಫಸ್ಟು.
ಯಪ್ಪ, ಇದನ್ನ ಇದರ ದೇವ್ ಬಿಡಿಸ್ತಾರೆ ದೇವ್ ಬಿಡಿಸ್ತಾರೆ ಅಂತ ವಿಡಿಯೋ ಹಾಕಿರಿ, ನಾಳೆಯಿಂದ ಇವರು ಬರ್ತಾರೆ.
ನಾನು ಅಲ್ಲೇ ಹೇಳ್ದೆ,
ಹಾ ಹೌದು.
ಬಂದ್ ಬಂದೆಲ್ಲ ದೇವ್ರು ಬರ್ತಾರೆ. ಬೆಳಗ್ಗೆ ಒಂದು ಯಾರು ಲಕ್ಷ್ಮಿ ಬರ್ತದೆ ಕುಣ್ದಾಡ್ತಿದ್ದು, ನಿನ್ನಂತರ ಬಂದು ಎಲ್ಲ ಏನ್ ಮಾಡೋದು ನಾನು?
ನಾನು ಅಲ್ಲೇ ಇರ್ತಿದ್ದೆ ಮಗನೇ, ನಾನು ಅಲ್ಲೇ ಇರ್ತಿದ್ದೆ.
ಅಪ್ಪ ಯಾರು ಬರ್ಬೇಡ್ರಿ, ಏನು ಬಿಡ್ಸಲ್ಲ.
ಇವನು ನನಗೆ ಭಾಷೆ ಕೊಡ್ಲಿಲ್ಲ. ಒಂದ್ಸಲ ಕರ್ಕೊಂಡು ಹೋಗಿದ್ದ ಇವನು, ಆಯ್ತಾ?
ಏಯ್ ಮಾತಾಳ ತಪ್ಪಾಯ್ತಂತ.
ಅಲ್ಲಿ ಕರ್ಕೊಂಡು ಹೋಗಿದ್ದ ಜಂತಾಳ ಮುಂದೆ
ಯಾವ ಊರು ನಿಮ್ದು? ಯಾವ ಊರಪ್ಪ
ಕಾರಲ್ಲಿ.
ಕಾರೇಳಿ. ಹೇಳ್ತೀನಿ ಕೇಳ ಮಗನೇ, ನಾನು ನಿನ್ ಕರ್ಕೊಂಡು ಹೋಗಿರ್ಲಿಲ್ಲ.
ಇದು? ತರೀಕೆರೆ ಬಾರಂದೂರು.
ಹಾ,
ಅಲ್ಲಿ ಕರೆಂಟ್ ತಿನ್ನೋರು ನೀವು? ಅಪ್ಪ ಅಲ್ಲಿ ಬಾರಂದೂರು ಸರಿ ಸಿಗುತ್ತಲ್ವ?
ಬಂದಿಲ್ಲ ಇವತ್ತು.
ಹುಷಾರಾಯ್ತು ಇಲ್ಲಿ ಬಂದ್ಮೇಲೆ?
ಆ, ಇಲ್ಲಿಗೆ ಬಂದು ಗಾಳಿ ಸೋಕಂಗಾಗಿತ್ತು, ನೀವೇನೆ ಬಿಡಿಸಿ ನನ್ನ ಮಗಳನ್ನ ಇವತ್ತು ಬದುಕಿ.
ಏನಾಯ್ತು ತಂಗಿ? ಹುಷಾರ ಮಾಡಿದ್ರಪ್ಪ.
ಹೌದು,
ನಾನು ಬಿಡಿಸ್ತೆ ಅಂತ ಹೇಳಿ ಮತ್ತೆ ಅವ್ರು ಬರ್ತಾರೆ ನಮ್ಗೆ ಈಗ ಸಾಕಾಗ್ತದೆ, ಇದು ಬಿಡಿಸಿ ಬಿಡಿಸಿ. ಈಗ ನೋಡಿ ಬೆಳಿಗ್ಗೆ ಒಂದು ಮಗು ರಕ್ತ ನೀರು ಎಲ್ಲಿ ಇಟ್ಕೊಂಡಿಲ್ಲ, ಬುಡ್ ರಕ್ತ ನಿಲ್ಸ್ಬಿಟ್ನಾ, ಇನ್ನು ಅವ್ರು ಬರ ಬರ್ತಾರೆ, ಇನ್ನು ಕಾಯಲ್ಲ.
ನಾನು
ಸ್ವಾಮಿ ಮಗು ನೋಡಿ, ಸ್ವಾಮಿ ಮಗು ಒಬ್ಬ ಗಂಡು ಬರಲ್ಲ ಎಂಟು ಬರಲ್ಲ ಅಂತಾರೆ, ಅದು ಬೇರೆ ಕರ್ಮ ನೋಡಿ. ಅಣ್ಣ ನೋಡಿ ಹೇಳಿ ಬೇಜಾರಾಗಿ ಆರಾಮಾಗೆ
ಅಲ್ಲ, ಅವರಿಗೆ ಗೊತ್ತಿಲ್ಲ, ಅವ್ರನ್ನ ನಾನೇ ಕರ್ಕೊ ಬಂದಿರೋದು ಇವತ್ತು, ಬರಲ್ಲ ಅಂತ ಹೇಳಿದ್ರು.
ನೋಡ್ಬಿಟ್ಟು. ಕರ್ಮ ಯಾರಪ್ಪನ ಸೊತ್ತಲ್ಲ, ಅದು ತೀರ್ಬೇಕು ಅಂದ್ರೆ ಏನೋ ಒಂದು ಆಗುತ್ತೆ.
ನಾನು ಯಾರನ್ನು ಏನು ಮಾಡಿಲ್ಲ ಮಗನೇ.
ದೇವಿತೋ ದೇವ್ರಿಲ್ಲ ನಮ್ಗೆ ಗೊತ್ತಿಲ್ಲ. ಈಗ ಕೆಲವರು ಇದು ದೇವ್ನೇ ಇಲ್ಲ ಅಂತಾರೆ,
ಈ ಮಗಳು
ಹ್ಮ್.
ಈಗ ನಾಳೆಗೆ ಬ್ಯಾಡ ಮಷ ಆಗ್ತಾರೆ ಇದಕ್ಕೆ.
ಯಾರಿಗೂ ನಷ್ಟ ಮಾಡಿಲ್ಲ, ಅದಕ್ಕೆ ಜೀವ ಪರ್ವಲ್ ಜೀವ ಕೊಟ್ಟಳಂತೆ,
ಇದು ದೇವೀತಿ ಅಂತಾರೆ, ನಾವು ನಂಬ್ಸಕ್ಕಾಗಲ್ಲ. ಒಳ್ಳೆ ಭಕ್ತಿನ ಬೇಡ್ಕೊಳ್ರಿ ಅಲ್ವಾ? ನಾವು ದೇವ್ ಬಿಡಿಸ್ತೀವಿ ಅಂದ್ರೆ ನಾಳೆಗೆ ಯಾವನ ಹುಡ್ಕೊಂತ ನಾವು ಅಪ್ಪ ಅಮ್ಮಗೆ ಅನ್ನ ಹಾಕಿಲ್ಲ ಎಂಟು ಅವನು ಬರ್ತಾನೆ, ದೆವ್ವ ಬಿಡಿಸ್ತೀರಾ ಅಂತ ಮನೆ ಬಂದಿನಿ ಅಂತಲ್ಲ ಕಳ್ಳಿ.
ಆಯ್ತಾ?
ಫೋನಪ್ಪ
ನಾನು ಇವನ್ ಸವಾಸಕ್ಕೆ ಹೋಗಲ್ಲ, ನನ್ನ ಸವಾಸಕ್ಕೆ ಇವ್ನು ಬರಬಾರ್ದು.
ಅವ ಅವ್ನು ನೆಟ್ಟ ನಿಂತಾನೆ, ನಾನು ನಿಮ್ಮನೆ ಹಾಳಲ್ಲ ನಡ್ರಿ ಬರ್ತಾರೆ ಬರ.
ಆಯ್ತಾ?
ಇಲ್ಲ ಅಂತ ಹೇಳ್ಕೊತಿದ್ರು. ಹದಿನೈದು ದಿವಸ ಆದ್ಮೇಲೆ ಇಲ್ಲಿ ಬಂದು ಈ ತೀರ್ಥ ತಗೊಂಡು ಹೋಗಿದ್ದೆ.
ಹ್ಞೂ ಹ್ಞೂ
ಆ ತೀರ್ಥನ ಹೋಗಿ ಹಾಕು ನೆನ್ಸ್ಕೊಂಡು ಬೆಳಿಗ್ಗೆ ಅಂತ ಹೇಳಿದ್ವಿ.
ಹ್ಞೂ
ಆ ತೀರ್ಥ ತಗೊಂಡು ಹಾಕಿ ಮೇಲೆ ಹಾಲೇ ಕುಡಿದ್ದಿಲ್ಲ ಅವರು, ಹಾಲು ಕುಡಿಯಕತ್ತಿದ್ಲು. ನಾಲ್ಕು ದಿನ ಆದ್ಮೇಲೆ ಮತ್ತೆ ನಾನೇ ಕರ್ಕೊಂಬಂದಿದ್ದೆ ಇಲ್ಲಿಗೆ ಅವ್ರನ್ನ.
ಹ್ಞೂ ಹ್ಞೂ
ನಿಮ್ಗೆ ಸಿಗ್ಲಿಲ್ಲ, ಕರ್ಕೊಂಬಂದು ಬೇಡ್ಕೊಂಡು ಕರ್ಕೊಂಡು ಹೋದ್ಮೇಲೆ ಇವಾಗ ಹಾಲು ರೊಟ್ಟಿ ಮುದ್ದೆ ಎಲ್ಲ ಊಟ ಮಾಡ್ತಾರೆ ಅವ್ರು.
ಯಾಕೆ ಹೇಳಿ? ಚೇತ ಕೊಡೋ ಮಾತ್ರ ಸಿಕ್ಕಿದ್ದೆ, ಅನ್ನ ಸಿಕ್ಕಿಲ್ಲ ನಾನು. ಕಳ್ಳನ ಮಗನೇ ಫಸ್ಟ್ ಚೇತ ಕೊಡೋ ಮಾತ್ರ ಬೇಕು ನಾನು ನೋಡಂಗಿಲ್ಲ.
ಅಲ್ಲಿಂದ ಇಲ್ಲಿ ಬಂದಾದ್ಮೇಲೆ.
ಪಾಪ ನಂಬಿಕೆ ಒಂದು ದೊಡ್ಡದು ಕಣ.